ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ. ಮಂಜನಾಡಿಯಲ್ಲಿ ಇವತ್ತೊಂದು ಸಂಭ್ರಮದ ದಿವಸ, ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕಾದ ದಿವಸ ಅಂತ ಹೇಳಿದ್ರೆ ಏನೇನೂ ತಪ್ಪಿಲ್ಲ. ಯಾಕೆಂತಂದರೆ ಎರಡು ದ್ವಾ ಪುಷ್ಪರಥ ಹಾಗೂ ಮಹಾರಥಗಳ ಸಮರ್ಪಣೆ ದೇವರಿಗೆ ಏಕಕಾಲದಲ್ಲಿ ನಡೀತಾ ಇದೆ. ಒಂದೊಂದು ದೇವಸ್ಥಾನಗಳಲ್ಲಿ ಒಂದೊಂದು ರಥ ಮಾಡಬೇಕು ಅಂತಾದರೂ ಕೂಡ ಅದೆಷ್ಟೋ ವರ್ಷಗಳ ತಪಸ್ಸು ತಪಸ್ಸು ನಡೆಯುತ್ತೆ. ಅಂತಹದರಲ್ಲಿ ಆ ವಿಷ್ಣುಮೂರ್ತಿ ಜನಾರ್ದನ ದೇವಸ್ಥಾನದ ಸನ್ನಿಧಾನಕ್ಕೆ ಇವತ್ತು ಎರಡೆರಡು ರಥಗಳ ಅರ್ಪಣೆ ಏಕಕಾಲದಲ್ಲಿ ನಡೀತಾ ಇದೆ ಅಂತಂದರೆ ಇದನ್ನು ನಾವು ಯಾರು ಕೂಡ ನಂಬಲಿಕ್ಕೇನೆ ಸಾಧ್ಯ ಇಲ್ಲ. ಅಷ್ಟು ದೊಡ್ಡ ಪವಾಡ ಇಲ್ಲಿ ಇವತ್ತು ನಡೆದಿದೆ. ದೇವರಿಗೆ ರಥದ ಸಮರ್ಪಣೆ ಬೇಕು. ದೇವರನ್ನು ರಥದಲ್ಲಿಟ್ಟು ಉತ್ಸವ ಮಾಡಿ ನಾವು ಸಂಭ್ರಮಿಸ್ತೇವೆ. ರಥಸ್ಥಂ ಕೇಶವಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ ಅಂತ ಹೇಳಿಕೊಂಡು ಪ್ರಮಾಣ ಮಾತು ಋಷಿಮುನಿಗಳು ನಮಗೆ ಅಂದದ್ದಿದೆ. ರಥದಲ್ಲಿ ದೇವರನ್ನಿಟ್ಟು ವೈಭವದ ಉತ್ಸವವನ್ನು ನಾವು ಮಾಡಬೇಕು. ಇದು ಒಂದು. ಇನ್ನೊಂದು ರಥ ಇದೆ, ಅದು ನಮ್ಮ ದೇಹ ಎಂಬಂತಹ ರಥ. ಉಪನಿಷತ್ತು ಆತ್ಮಾನಂ ರಥಿನಂ ವಿದ್ಧಿ ಶರೀರಂ ರಥಮೇವಚ. ನಮ್ಮ ಶರೀರವೇ ರಥ ಆಗಬೇಕು. ಆ ಶರೀರದ ಒಳಗೆ, ಹೃದಯದ ಒಳಗೆ ಭಗವಂತನನ್ನು ಸ್ಥಾಪನೆ ಮಾಡಿ ನಿತ್ಯೋತ್ಸವ ಮಾಡಬೇಕು ಅಂತ ಹೇಳಿಕೊಂಡು ನಮಗೆ ಎಚ್ಚರಿಕೆ ಕೊಟ್ಟಿದೆ.
ಜಟಕ ಜಟಕ ಬದುಕು ಜಟಕ ಬಂಡಿ ವಿಧಿರ ವಿಧಿ ಅದರ ಸಾಹೇಬ ಅಂತ ಹೇಳಿಕೊಂಡು ಕನ್ನಡದಲ್ಲಿ ಕೂಡ ಅದನ್ನು ತರ್ಜುಮೆ ಮಾಡಿದ್ದಾರೆ. ದೇವಾಲಯಕ್ಕೆ ಬರ್ತೇವೆ, ದೇವರ ರಥದಲ್ಲಿ ಇಟ್ಟು ಉತ್ಸವ ಮಾಡ್ತೇವೆ, ಅಲ್ಲೇ ದೇವರನ್ನು ಕೊಂಡೋಗಿಟ್ಟು ನಾವು ಹಾಗೆ ಹೋಗ್ತೇವೆ. ಇಲ್ಲ, ಇಲ್ಲಿಂದ ಹೋಗುವಾಗ ನಾವು ಆ ಭಗವಂತನ ರೂಪವನ್ನು ಹೃದಯದೊಳಗೆ ಹೊತ್ತುಕೊಂಡು ನಾವು ಹೋಗಬೇಕು. ದೇವಸ್ಥಾನ ಮಾಡೋದು ದೊಡ್ಡದಲ್ಲ, ನಮ್ಮ ನಾಡಿನ ಎಲ್ಲ ಮಕ್ಕಳವು ಕೂಡ ಅದು ದೇವಾಲಯ ಆಗಬೇಕು, ನಿತ್ಯ ರಥೋತ್ಸವ ಆಗಬೇಕು. ನಾಳೆ ದಿವಸ ಈ ಮಂದಿರವನ್ನು ಮುನ್ನಡೆಸುವವರು ನಮ್ಮ ಮುಂದಿನ ಜನಾಂಗ, ನಮ್ಮ ಮಕ್ಕಳು. ಆ ಮಕ್ಕಳು ನಮ್ಮ ಸಂಸ್ಕೃತಿಯಿಂದ ವಿಮುಖರಾಗದಂತೆ ಆ ಎಲ್ಲ ಮಕ್ಕಳನ್ನು ಕರೆದು ಅವರ ಹೃದಯದಲ್ಲಿ ಆ ದೇವರ ಬಿಂಬವನ್ನು ಇಟ್ಟು ಅವರ ಹೃದಯ ಅವರ ಶರೀರವನ್ನು ರಥವನ್ನಾಗಿ ಮಾಡಿ ನಾವೆಲ್ಲ ನಿತ್ಯ ಎಳೆದೆವು ಅಂತಂದರೆ ಜ್ಞಾನಿಗಳು ತಿಳಿದವರಂತ ಇದ್ದಾರೆ. ಯಾರು ಈ ರೀತಿಯಾಗಿ ನಡ್ಕೋತಾ ಇದ್ದಾರೆ ಅವರ ಬದುಕು ನಿತ್ಯೋತ್ಸವ, ನಿತ್ಯದಾನಂ, ನಿತ್ಯಶ್ರೀ, ನಿತ್ಯಶೋ ಯಶಃ. ಯಾರಿಗೆ? ಯೇಷಾಂ ಹೃದಯಸ್ಥೋ ಭಗವಾನ್, ಯಾರ ಹೃದಯದಲ್ಲಿ ಭಗವಂತ ಬಂದು ನೆಲೆಸಿದ್ದಾನೆ ಅವರಿಗೆ ಬದುಕಿನಲ್ಲಿ ನಿತ್ಯೋತ್ಸವ, ವಾರ್ಷ ವಾರ್ಷಿಕೋತ್ಸವ ಅಲ್ಲ, ನಿತ್ಯೋತ್ಸವ. ವರ್ಷಕ್ಕೊಮ್ಮೆ ದಾನ ಧರ್ಮ ಸತ್ಕರ್ಮಾಚರಣೆ ಮಾಡೋದಿದೆ ಅಲ್ಲ, ದಿನನಿತ್ಯವೂ ನಡೆಯುತ್ತೆ ನಿತ್ಯೋತ್ಸವ, ನಿತ್ಯದಾನಂ. ಇದನ್ನೆಲ್ಲ ಮಾಡಲಿಕ್ಕೆ ಸಾತ್ವಿಕವಾದ ಸಂಪತ್ತು ಬೇಕು, ಅದೂ ಲಭ್ಯವಾಗತ್ತೆ ನಿತ್ಯ ಶ್ರೀ. ಇದನ್ನೆಲ್ಲ ಮಾಡಿದ್ದರಿಂದಾಗಿ ನಿತ್ಯಶೋ ಯಶಃ, ನಿತ್ಯವೂ ಕೂಡ ಒಳ್ಳೆಯ ಯಶಸ್ಸು. ಯಾರಿಗೆ? ಯೇಷಾಂ ಹೃದಯಸ್ಥೋ ಭಗವಾನ್, ಯಾವ ವ್ಯಕ್ತಿ ತನ್ನ ಶರೀರವನ್ನೇ ರಥವನ್ನಾಗಿ ಮಾಡಿಕೊಂಡು ಹೃದಯ ಸಿಂಹಾಸನದಲ್ಲಿ ದೇವರನ್ನು ಕೂಡಿಸಿ ನಿತ್ಯ ಉತ್ಸವ ಮಾಡ್ತಾನೆ, ಅವನ ಬದುಕೆಲ್ಲ ನಿತ್ಯೋತ್ಸವ ಆಗತ್ತೆ. ಯಾಕೆ ಯಾಕೆ ಅಂತಂದರೆ ಮಂಗಲಾಯತನೋ ಹರಿ, ಸಕಲ ಮಂಗಲಗಳಿಗೂ ಮನೆಯಾಗಿರುವವನು ಭಗವಂತ. ವಿಷ್ಣು ಸಹಸ್ರನಾಮದ ಪ್ರಾರಂಭದಲ್ಲಿ ಯುಧಿಷ್ಠಿರನಿಗೆ ಭೀಷ್ಮರು ಉಪದೇಶ ಮಾಡೋದು, ಯಾವ ಮಹಾವಿಷ್ಣುವಿನ ಸಹಸ್ರನಾಮಗಳನ್ನು ಉಪದೇಶಿಸ್ತಾ ಇದ್ದೇನೆ, ಆ ಮಹಾವಿಷ್ಣು ಅಂತ ಹೇಳಿದರೆ ಯಾರು ಅನ್ನೋದನ್ನು ತಿಳ್ಕೊ ಮೊದಲು. ಪವಿತ್ರಾಣಾಂ ಪವಿತ್ರಂ ಯೋ ಮಂಗಲಾನಾಂಚ ಮಂಗಲಂ. ಲೋಕದಲ್ಲಿ ಪವಿತ್ರ ವಸ್ತುಗಳು ಅಂತ ಏನೆಲ್ಲ ಇದ್ದಾವೋ ಅವು ಪವಿತ್ರ ಅಂತ ಅನಿಸ್ಕೊಂಡದ್ದು ಅವನ ಸನ್ನಿಧಾನದಿಂದ. ಲೋಕದಲ್ಲಿ ಮಂಗಲ ವಸ್ತುಗಳು ಅಂತ ಏನೆಲ್ಲ ಇದ್ದಾವೆ ಆ ಮಂಗಲ ವಸ್ತುಗಳು ಮಂಗಲ ವಸ್ತು ಅಂತ ಆದದ್ದು ಯಾರ ಸನ್ನಿಧಾನದಿಂದಲೋ ಅಂತಹ ಮಹಾವಿಷ್ಣುವಿನ ಸಹಸ್ರನಾಮಗಳನ್ನು ಉಪದೇಶಿಸ್ತೇನೆ. ಹಾಗಾದರೆ ಅಂತಹ ಭಗವಂತನನ್ನು ನಾವು ನಮ್ಮ ಹೃದಯದಲ್ಲಿ ಸ್ಥಾಪನೆ ಮಾಡಿಕೊಂಡು ನಿತ್ಯ ಭಗವಂತನ ಆರಾಧನೆ ಮಾಡಿದೆವು ಅಂತಂದರೆ ನಮ್ಮ ಬದುಕು ಕೂಡ ನಿತ್ಯೋತ್ಸವ ಆಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ನಾವು ಬದುಕಿನಲ್ಲಿ ನಿತ್ಯ ಸುಖ ಸಂತೋಷ ಇರಲಿ ಎಂದು ಬಯಸ್ತೇವೆ, ಹೇಗೆ ಅಂತ ಗೊತ್ತಿಲ್ಲ. ಜ್ಞಾನಿಗಳ ಇದಕ್ಕೆ ಮಾರ್ಗದರ್ಶನ ಮಾಡಿದ್ದಾರೆ, ಆ ರೀತಿ ನಾವು ನಡ್ಕೊಂಡು ನಮ್ಮ ಉತ್ಸವ ಬದುಕನ್ನೆಲ್ಲ ನಿತ್ಯೋತ್ಸವವನ್ನಾಗಿ ಮಾಡೋಣ ಅಂತ ಹೇಳ್ತಾ, ಇವತ್ತು ಇಂತಹ ಒಂದು ಉತ್ಸವ ನಡಿಬೇಕು ಅಂತಿದ್ರೆ ಅದರ ಹಿಂದೆ ಸೇವೆ ಸಲ್ಲಿಸಿದವರು ಒಬ್ಬರಲ್ಲ ಇಬ್ಬರಲ್ಲ. ರಥೋತ್ಸವ ಮಾಡುವಾಗ ಒಬ್ಬನೇ ಹಿಡಿದು ರಥ ಎಳೆಯುತ್ತೇನೆ ಅಂತಂದರೆ ರಥ ಕದಲೋದೇ ಇಲ್ಲ, ಎಲ್ಲರೂ ಕೈ ಜೋಡಿಸಬೇಕು. ಅದರಂತೆ ಈ ರಥದ ನಿರ್ಮಾಣದಲ್ಲಿಯೂ ಕೂಡ ಒಬ್ಬರಲ್ಲ ಇಬ್ಬರಲ್ಲ ಅನೇಕ ಮಂದಿ ಕೈ ಜೋಡಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಗಣೇಶ ಭಟ್ರು ವಿಶೇಷವಾದ ಪ್ರಯತ್ನ ಅವರದ್ದು. ಅಂತಹ ಕೈ ಜೋಡಿಸಿರುವ ಎಲ್ಲರಿಗೂ ಕೂಡ, ಊರಿನ ಎಲ್ಲ ಗೃಹಸ್ಥರಿಗೂ ಕೂಡ ಆ ಭಗವಂತನ ಅನುಗ್ರಹದ ಶ್ರೀರಕ್ಷೆ ನಿರಂತರ ಇರಲಿ, ಬದುಕೆಲ್ಲರದು ಕೂಡ ನಿತ್ಯೋತ್ಸವ ಆಗುವಂತೆ ಹರಸಲಿ ಅಂತ ಕ್ಷೇತ್ರಸ್ವಾಮಿಯಲ್ಲಿ, ನಮ್ಮ ಆರಾಧ್ಯಮೂರ್ತಿಯಾಗಿರ್ತಕ್ಕಂಥ ಉಡುಪಿಯ ಶ್ರೀಕೃಷ್ಣ ಮುಖ್ಯಪ್ರಾಣರಲ್ಲಿ, ರಾಮದೇವರಲ್ಲಿ ಪ್ರಾರ್ಥಿಸ್ತಾ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳಿತಾಗಲಿ.
ಪ ಗ ಮ ಪ ನಿ ಸ ನಿ ಪ ಮ ಗ ಮ ಗ.